ಕೊಳ್ಳೇಗಾಲ ಪಟ್ಟಣದ ಬಸ್ತಿಪುರ ರಸ್ತೆಯಲ್ಲಿರುವ ಕಸಬಾ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಎಚ್.ಎಂ. ಮಹದೇವಪ್ಪ ಅವಿರೋಧವಾಗಿ ಆಯ್ಕೆಯಾದರು. ಸಂಘದ ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಹಂಪಾಪುರದ ಎಚ್.ಎಂ. ಮಹದೇವಪ್ಪ ಹಾಗೂ ಕೆಂಪನಪಾಳ್ಯದ ಕೆಎಸ್ ಮಹೇಶ್ ರವರು ನಾಮಪತ್ರ ಸಲ್ಲಿಸಿದ್ದರು. ಕೆಂಪನಪಾಳ್ಯದ ಕೆಎಸ್ ಮಹೇಶ್ ರವರು ನಾಮಪತ್ರ ಹಿಂಪಡೆದಿದ್ದರಿಂದ ಕಣದಲ್ಲಿ ಉಳಿದ ಎಚ್.ಎಂ. ಮಹದೇವಪ್ಪ ಅವರ ಅವಿರೋಧ ಆಯ್ಕೆಯನ್ನು ಘೋಷಣೆ ಮಾಡಲಾಯಿತು. ಇದೇ ವೇಳೆ ಮಾತನಾಡಿ, ನಿರ್ಗಮಿತ ಅಧ್ಯಕ್ಷರಾದ ಸೋಮಶೇಖರ್ ರವರು ಎಲ್ಲ ನಿರ್ದೇಶಕರು ಒಮ್ಮತದಿಂದ ನೂತನ ಅಧ್ಯಕ್ಷ ಎಚ್.ಎಂ. ಮಹದೇವಪ್ಪ ಅವರನ್ನು ಮೊದಲ ಅವಧಿಗೆ ಆಯ್ಕೆ ಮಾಡಿದ್ದು, ಇನ್ನುಳಿದ ಅವಧಿಯಲ್ಲಿ ವೀರಶೈವರಿಗೆ ಅಧ್ಯಕ್ಷರಾಗುವ ಅವಕಾಶವಿದೆ ಎಂದರು. ಈ ಸಂದರ್ಭದಲ್ಲಿ ನೂತನ ಅಧ್ಯಕ್ಷರಿಗೆ ಸಂಘದ ನಿರ್ದೇಶಕರು, ಸದಸ್ಯರು ಹಾಗೂ ಸಿಬ್ಬಂದಿಗಳು ಅಭಿನಂದಿಸಿದರು.
ಬನ್ನಿ ತಗೊಳ್ಳಿ ಬಾಕಿ
thank you, thank you sir.
ಮುಕ್ತಾಯ ಆಗುತ್ತೆ ಈ 5 ವರ್ಷದ ಸಾಲದು. ಮತ್ತು 2025 ಫೆಬ್ರವರಿ ತಿಂಗಳಲ್ಲಿ ಮತ್ತೆ ಸಹಕಾರ ಸಂಘಕ್ಕೆ ಚುನಾವಣೆ ಆಗುತ್ತೆ. ಇದಕ್ಕೆ ನಮ್ಮ ಸಹಕಾರ ಸಂಘದ ಚುನಾವಣೆಯಲ್ಲಿ ನಮ್ಮ ಈ ಭಾಗದ ಹಿರಿಯರು ಬಂದು ಅವ್ರ ಮಾರ್ಗದರ್ಶನದಂತೆ ಕೊನೆಯ ಅವಧಿಗೆ ಮೊದಲನೇದಾಗಿ GBM ಸರ್ವ ಸದಸ್ಯರ ಸಾಮಾನ್ಯ ಸಭೆಯವರೆಗೆ ಎಚ್.ಎಂ. ಮಹದೇವಪ್ಪ ಹಂಪಾಪುರ. ಇರಪ್ಪ ಹೇಳ್ತೀನಿ, ಅಲ್ಲಿ ಹೇಳ್ರದು ಹೇಳ್ಬೇಕು. ಈ ಅವಧಿಲಿ ಉಳಿಕೆ ಅವಧಿಲಿ ಎರಡು ಭಾಗ ಮಾಡಿದರೆ ಮೊದಲನೇ ಅವಧಿಗೆ ಎಚ್.ಎಂ. ಮಹದೇವಪ್ಪನವ್ರಿಗೆ ಅವಕಾಶ ಹೊಂದಿದೆ, ಅದ್ರ ಅಧ್ಯಕ್ಷರಾಗಿದ್ದಾರೆ. ಕೊನೆಯ ಅವಧಿನಲ್ಲಿ ಲಿಂಗಾಯತ ವೀರಶೈವ ಸಮಾಜದ ಅವ್ರಿಗೆ ಅವಕಾಶ ಇದೆ. ಕೊನೆಯ ಅವಧಿ ವೀರಶೈವ ಸಮಾಜಕ್ಕೆ.
ಹಾಂ, ಇಲ್ಲಿ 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 ಬಿಡಿ. ಹಾಕಿ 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 ಹಾಕಿ. ಅಧ್ಯಕ್ಷರೇ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ, ಹಂಗೆ ಬನ್ನಿ ಸರ್, ಹೋಗಿ ಅಧ್ಯಕ್ಷರೇ.
ಸ್ವಲ್ಪ ಇದೇ ಬಂದ್ಬಿಡಿ.
ಈಚೆ ಒಂದು.